ಮನೆಗೆ ಬಂದಂಥ ಅತಿಥಿಗಳಿಗೆ ಸತ್ಕಾರ ಮಾಡದೇ ಇದ್ರೆ ನಮ್ಮ ಪುಣ್ಯವನ್ನೆಲ್ಲ ತಗೊಂಡು ಹೋಗ್ತಾರಂತವು. ವಾಪೀ ಕೂಪ ತಟಾಕಾದವು ಗತಂ ಪಾತ್ರಂ ಜಲಾಶಯೇ ನಹಿ ರಿಕ್ತಂ ಸಮಾಯಾತಿ ವಿಪ್ರಪಾತ್ರಂ ತಥಾ ಸ್ಮೃತಂ. ವಿಪ್ರರನ್ನ ಪಾತ್ರರು ಅಂತ ಕರೀತಾರೆ. ಯಾಕೆ ಅವರನ್ನ ಈ ನಮ್ಮ ದಾಸರ ಪದಗಳಲ್ಲೆಲ್ಲ ಇದೆ, ಪಾತ್ರರ ಸಂಗಡ ಯಾತ್ರೆಯ ಚರಿಸುತ್ತ ಅಂತ, ಸತ್ಪಾತ್ರದಲ್ಲಿ ದಾನ ಮಾಡಬೇಕು, ಹೀಗೆಲ್ಲ ಪಾತ್ರ ಅಂತ ಹೆಸರಿದೆ. ಯಾಕೆ ಪಾತ್ರ ಅಂತ ಕರೀತಾರೆ? ಅವರು ಪಾತ್ರೆ ಇದ್ದ ಹಾಗೆ. ಒಂದು ಬಾವಿಗೆ ಒಂದು ಬಕೀಟ್ ಬಿತ್ತು ಅಂತಾದ್ರೆ, ನೀರಿದ್ದ ಬಾವಿಗೆ ಒಂದು ಬಕೀಟ್ ಬಿತ್ತು ಅಂತಾದ್ರೆ ಮೇಲೆ ಎಳೆಯುವಾಗ ಅದು ನೀರು ತುಂಬಿಕೊಂಡೇ ಬರ್ತದೆ. ವಾಪಿ ಕೂಪ ತಟಾಕಾದವು, ಬಾವಿ ಕೆರೆ ಅಲ್ಲಿ ಬಿದ್ದಂಥ ಪಾತ್ರೆ ನಹಿ ರಿಕ್ತಂ ಸಮಾಯಾತಿ, ಖಾಲಿಯಾಗಿ ಬರೋ ಕ್ರಮ ಇಲ್ಲ. ವಿಪ್ರಪಾತ್ರಂ ತಥಾ ಸ್ಮೃತಂ. ಹಾಗೆ ವಿಪ್ರರು ಒಂದು ಕಡೆ ಹೋದರೆ, ಉಳ್ಳವರ ಮನೆಗೆ ಹೋದರೆ, ನೀರಿದ್ದ ಬಾವಿಗೆ ಬಿದ್ದರೆ ಬಕೀಟು ನೀರು ತುಂಬಿಕೊಂಡು ಬರ್ತದೆ, ನೀರಿಲ್ದಿದ್ದ ಬಾವಿಗೆ ಬಿದ್ದರೆ ಖಾಲಿ ಬರ್ತದೆ. ಹಾಗೆ ಧನಿಕರ ಮನೆಗೆ ಇದ್ದ ಉಳ್ಳಂಥವರ ಮನೆಗೆ ಹೋದರೆ ಆವಾಗ ವಿಪ್ರರು ತುಂಬಿಕೊಂಡೇ ಹೋಗ್ತಾರಂತೆ, ಖಾಲಿ ಕೈಯಲ್ಲಿ ಹೋಗೋದಿಲ್ಲ. ಅವರೇನಾದರೂ ದಕ್ಷಿಣ ತಾಂಬೂಲಗಳನ್ನು ಕೊಟ್ಟರೆ ಅದನ್ನು ತುಂಬಿಕೊಂಡು ಹೋಗ್ತಾರೆ, ಏನೂ ಕೊಡ್ಲಿಲ್ಲ ಅಂತಾದ್ರೆ ಅವರ ಪುಣ್ಯ ತುಂಬಿಕೊಂಡು ಹೋಗ್ತಾರೆ. ಅಂತೂ ತುಂಬಿಕೊಂಡು ಹೋಗೋದು ನಿಶ್ಚಿತ. ಏನು ಪುಣ್ಯ ತಗೊಂಡು ಹೋಗ್ತಾರೆ. ಬೃಹಸ್ಪತ್ಯಾಚಾರ್ಯರು ಇಂದ್ರನ ಮನೆಗೆ ಬಂದರು, ಇಂದ್ರ ಏನೂ ಸತ್ಕಾರ ಮಾಡಲಿಲ್ಲ, ಇಂದ್ರನ ಪುಣ್ಯ ತುಂಬಿಕೊಂಡು ಹೋದರು. ವ್ಯಾಸರು ಹೇಳ್ತಾರೆ ಈ ಮಾತನ್ನು, ಬೇರೆ ಪುರಾಣದಲ್ಲಿ ಹೇಳಿದ್ದಾರೆ. ವಿಪ್ರಪಾತ್ರಂ ತಥಾ ಸ್ಮೃತಂ. ಹಾಗೆ ಅಂತ ತುಂಬಿಕೊಂಡು ಹೋಗ್ತಾರೆ, ಕಟ್ಕೊಂಡು ಹೋಗ್ತಾರೆ ಅಂತ ಅಪಹಾಸನೂ ಮಾಡ್ತಕ್ಕದ್ದಲ್ಲ. ಮೇಲ್ನೋಟಕ್ಕೆ ನೋಡುವಾಗ ಗೃಹಸ್ಥರು ಕೊಟ್ಟಂಥ ದ್ರವ್ಯ, ಫಲ, ತಾಂಬೂಲ, ದವಸ ಧಾನ್ಯಗಳನ್ನು ತುಂಬಿಕೊಂಡು ಹೋಗಬಹುದು ಮೇಲ್ನೋಟಕ್ಕೆ. ಆದರೆ ಒಳಗೆ ವಿಚಾರ ಮಾಡಿದರೆ ಅರ್ಚಿತ ಪೂಜಿತೋ ವಿಪ್ರಹ ದುಗ್ಧ ಗೌರವ ಗಚ್ಚತಿ. ಒಂದು ಮನೆಗೆ ಬಂದು, ಒಬ್ಬ ಗೃಹಸ್ಥನ ಮನೆಗೆ ಬಂದು ಪೂಜಿತನಾದ ಸತ್ಕೃತನಾಗಿರ್ತಕ್ಕಂಥ ಅತಿಥಿ ಅಲ್ಲಿಂದ ಹೋಗುವಾಗ ಹೇಗೆ ಹೋಗ್ತಾನೆ ಅಂತಂದ್ರೆ, ಒಂದು ಮನೆಗೆ ಹಸು ಬಂದು ಕೆಚ್ಚಲು ತುಂಬ ತುಂಬಿಕೊಂಡ ಹಾಲನ್ನೆಲ್ಲ ಒಂದು ಬಕೀಟ್ ತುಂಬ ಕೊಟ್ಟು ಖಾಲಿ ಕೆಚ್ಚಲು ಮಾಡಿಕೊಂಡು ಹೋಗ್ತದಲ್ಲ, ಹಾಗೆ ಹೋಗ್ತಾನಂತೆ. ಮನೆಗೆ ಬಂದ ಅತಿಥಿ ಆ ಮನೆಯಿಂದ ಹೊರಡುವಾಗ ಖಾಲಿ ಕೆಚ್ಚಲಿನ ಹಸುವಿನಂತೆ ಇರ್ತಾನೆ ಅಂತ ವ್ಯಾಸರು ಹೇಳ್ತಾರೆ. ಅರ್ಚಿತ ಪೂಜಿತೋ ವಿಪ್ರಹ ದುಗ್ಧ ಗೌರವ ಗಚ್ಚತಿ. ಮನೆ ಮುಂದೆ ಹಸುವನ್ನು ತರಿಸಿ ಹಾಲೆಲ್ಲ ಹಿಂಡಿ ಅದನ್ನು ಖಾಲಿ ಕೆಚ್ಚಲಿನಿಂದ ಕಳಿಸ್ತೇವೆ. ಹಾಗೆ ಅದು ಹೋಗಿ ಮತ್ತೆ ಒಂದಿಷ್ಟು ಹುಲ್ಲು ತಿಂದು ನೀರು ಕುಡಿದು ಹಾಲು ತಯಾರು ಮಾಡಿಕೊಂಡು ಮತ್ತೆ ಬರ್ತದೆ, ಒಂದಿಷ್ಟು ಹಾಲು ಕೊಟ್ಟು ಹೋಗ್ತದೆ. ಹಾಗೆ ವಿಪ್ರರು ಹೋಗಿ ಬ್ರಹ್ಮಸೂತ್ರ, ವೇದ, ಉಪನಿಷತ್ತು ಪಾರಾಯಣ ಮಾಡಿ ಪುಣ್ಯ ತುಂಬಿಕೊಂಡು ಗೃಹಸ್ಥರ ಮನೆಗೆ ಹೋಗಿ ಅಲ್ಲಿ ಸತ್ಕಾರ ಪಡೆದು ಅವರಿಗೆ ಆ ಪುಣ್ಯವನ್ನೆಲ್ಲ ಕೊಟ್ಟು ಖಾಲಿ ಕೆಚ್ಚಲಿನ ಹಸು ಹೋದಂತೆ ಹೋಗ್ತಾರಂತೆ. ಇದು ಬೃಹಸ್ಪತ್ಯಾಚಾರ ಮಾಡಲಿಕ್ಕೆ ಬಂದದ್ದದು. ಇಂದ್ರನಿಗೆ ಏನು ಪುಣ್ಯ ಕೊಡಬೇಕು ಅಂತ ಬಂದಿದ್ರೋ ಏನೋ, ಆದರೆ ದೇವೇಂದ್ರ ಸತ್ಕಾರ ಮಾಡಲಿಲ್ಲ, ಬನ್ನಿ ಅಂತ ಕರೀಲಿಲ್ಲ, ಇವನ ಪುಣ್ಯವನ್ನೇ ತುಂಬಿಕೊಂಡು ಹೋದರು ಬೃಹಸ್ಪತ್ಯಾಚಾರ್ಯ. ಆಮೇಲೆ ಜ್ಞಾನೋದಯ ಆಯಿತು.